ಎಸ್, ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ ಕಣ್ರಿ. ನಮ್ಮ ಕರ್ನಾಟಕಕ್ಕೆ ಅದೇನಾಯ್ತೋ ಕಣ್ರಿ, ಅದೇನೋ ಗರ ಬಡಿಯುತ್ತೆ ಅಂತಾರಲ್ಲ, ಹಾಗಾಗಿರ್ಬೋದು ಅನ್ಸುತ್ತೆ. ಯಾಕೆಂದ್ರೆ ಇತ್ತೀಚೆಗಂತೂ ಒಂದಲ್ಲ ಒಂದು ರೀತಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ ನಮ್ಮ ಕರ್ನಾಟಕ. ಅದರಲ್ಲಿ ಒಳ್ಳೆ ವಿಚಾರಕ್ಕೆ ಚರ್ಚೆ ಆಗ್ತಾ ಇರೋದಕ್ಕಿಂತ ಕೆಟ್ಟ ವಿಚಾರಕ್ಕೆ ಚರ್ಚೆ ಆಗ್ತಾ ಇರೋದೇ ದೊಡ್ಡ ವಿಷಾದನೀಯ. ನಿಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಇತ್ತೀಚೆಗಂತೂ ರಾಜಕೀಯದಲ್ಲಾಗ್ಬೋದು ಅಥವಾ ಸಿನಿಮಾ ನಟ ನಟಿಯರಲ್ಲಾಗ್ಬೋದು, ಒಂದಲ್ಲ ಒಂದು ರೀತಿ ಡಿಫ್ರೆಂಟ್ ಆಗಿ ಸುದ್ದಿ ಆಗ್ತಲೇ ಇದೆ ನಮ್ಮ ಕರ್ನಾಟಕ. ಅದರಲ್ಲಿ ಇನ್ನೊಂದು ಜೋಡಿ ಕೂಡ ಸೇರ್ಪಡೆ ಆಗಿದೆ. ಅದೇ ನಮ್ಮ ಬಿಗ್ ಬಾಸ್ ಐದರ ವಿನ್ನರ್ ಆದಂತಹ ನಮ್ಮ ಚಂದನ್ ಶೆಟ್ಟಿ ಹಾಗೂ ಅವರ ಪತ್ನಿ. ಏನಪ್ಪಾ ಚಂದನ್ ಶೆಟ್ಟಿ ಅವರು ಇಷ್ಟು ದಿನ ಸೋಷಿಯಲ್ ಮೀಡಿಯಾಗಳಲ್ಲೆಲ್ಲ ಸ್ಟೋರಿ ಹಾಕೊಂಡು ಚೆನ್ನಾಗೇ ಇದ್ರಲ್ಲ, ಈ ಮುರಳಿ ಅವ್ರಿಗೆ ಏನಾಯ್ತು ಅಂತ ಕೇಳ್ಬೋದು. ಖಂಡಿತವಾಗಿ ಹೌದು ಕಣ್ರಿ, ನಮಗೂ ಕೂಡ ತುಂಬಾ ಖುಷಿ ಆಗೋದು ಈ ಜೋಡಿ ನೋಡ್ತಾ ಇದ್ರೆ. ಎಲ್ಲೇ ಹೋದ್ರು ಜೊತೆಲಿ ಹೋಗೋದಾಗ್ಬೋದು, ಜೊತೆಲಿ ಬರೋದಾಗ್ಬೋದು, ಎಲ್ಲಾನು ಕೂಡ ಚೆನ್ನಾಗೇ ಇತ್ತು. ನಮಗೂ ಕೂಡ ತುಂಬಾ ಖುಷಿ ಕೂಡ ಆಗೋದು. ಇನ್ನ ಏನಕ್ಕೆ ಡೈವರ್ಸ್ ಆಯ್ತು, ಈ ಜೋಡಿ ಏನಕ್ಕೆ ಸುದ್ದಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ನಿಮ್ಗೆಲ್ರಿಗೂ ಅಲ್ಲೇ ತಿಳಿದಿರುತ್ತೆ, ತಮ್ಮ ಲೈನಲ್ಲೇ ನೋಡಿರ್ತೀರ. ಇನ್ನು ಚಂದನ್ ಶೆಟ್ಟಿ ಅವರ ಒಂದು ಮೂಲ ವಿಚಾರ ಅಂತ ಬರೋದಕ್ಕೆ ಹೋದಾಗ, ಚಂದನ್ ಶೆಟ್ಟಿ ಅವರು ರ್ಯಾಪರ್, ತುಂಬಾ ದೊಡ್ಡ ಮಟ್ಟದ ಯಶಸ್ಸನ್ನ ಕಂಡಂಥವ್ರು. ಆ ಕನ್ನಡ ಒಂದು ಚಲನಚಿತ್ರಕ್ಕಾಗ್ಬೋದು ಅಥವಾ ಕನ್ನಡಕ್ಕಾಗ್ಬೋದು ಒಳ್ಳೆ ಕೊಡುಗೆಗಳನ್ನ ಕೂಡ ಕೊಟ್ಟಿದ್ರು. ಅದನ್ನ ಬಿಟ್ರೆ ನಮ್ಮ ನಿವೇದಿತಾ ಗೌಡವರು ಕೂಡ ಏನ್ ಕಮ್ಮಿ ಇಲ್ಲ ಕಣ್ರಿ, ಟಿಕ್ ಟಾಕ್ ಅಲ್ಲೆಲ್ಲ ಫೇಮಸ್ ಆಗಿ ಅವರು ಕೂಡ ಬಿಗ್ ಬಾಸಿಗೆ ಬಂದಂಥವ್ರು. ಸೊ ಈ ಇಬ್ರು ಜೋಡಿ ತುಂಬಾ ಚೆನ್ನಾಗಿತ್ತು. ಅಣ್ಣ ತಂಗಿ ಸಂಬಂಧದಿಂದ ಆ ಒಂದು ಪರಸ್ಪರವಾಗಿ ಜೊತೆಯಾದಂಥವ್ರು ಆಮೇಲೆ ಫ್ರೆಂಡ್ಶಿಪ್ ಆಗಿ ಲವರ್ ಆಗಿ ಮದುವೆ ಕೂಡ ಆದ್ರು. ಮದುವೆ ಆಗಿ ಐದು ಆರು ವರ್ಷಕ್ಕೆ ಕಾಲಿಡೋದಕ್ಕೆ ಬರ್ತಾ ಇದೆ. ಆರು ವರ್ಷದಲ್ಲೇನೆ ಈ ಜೋಡಿ ಇದ್ದಕ್ಕಿದ್ದ ಹಾಗೆ ಡೈವರ್ಸ್ ಅನ್ನೋ ಒಂದು ವಿಚಾರಕ್ಕೆ, ವಿಚ್ಛೇದನಕ್ಕಾಗಿ ಕೋರ್ಟ್ ಮೊರೆ ಹೋಗ್ತಾ ಇರೋದು ನಿಜಕ್ಕೂ ಕೂಡ ವಿಷಾದನೀಯ. ಅದರಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಕೇಳೋದಕ್ಕೋದ್ರೆ ಖಂಡಿತವಾಗಿ ನೀವು ಕೂಡ ಅಚ್ಚರಿ ಪಡ್ತೀರಿ. ಚಂದನ್ ಶೆಟ್ಟಿ ಹಾಗೂ ನಿವೇದಿತಾ ಗೌಡ ಇಬ್ಬರು ಕೂಡ ಪರಸ್ಪರ ಒಪ್ಪಂದದಿಂದಲೇ ಡೈವರ್ಸ್ ಕೊಡ್ಕೊಂತ ಇರೋದು. ಏನೇ ಇರಲಿ, ನಿವೇದಿತಾ ಗೌಡ ಅವರು ಕೂಡ ಇತ್ತೀಚೆಗೆ ಗಗನಸಖಿಯಾಗಿ ಕೂಡ ಮಿಂಚುತ್ತಾ ಇದ್ದಾರೆ. ಇನ್ನು ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಾಗ್ಬೋದು ಅಥವಾ ಸ್ಯಾಟಲೈಟ್ನ ಕೆಲವು ರಿಯಾಲಿಟಿ ಶೋಗಳಲ್ಲಿ ಕೂಡ ನಿವೇದಿತಾ ಗೌಡ ಅವರು ಮಿಂಚುತ್ತಾ ಇದ್ದಾರೆ. ಇನ್ನು ಚಂದನ್ ಶೆಟ್ಟಿ ಅವರು ನಿಮಗೆ ತಿಳಿದಿರೋ ಹಾಗೆ ಈಗ ಹೀರೋ ಆಗಿ ಕೂಡ ಬರ್ತಾ ಇರುವಂಥದ್ದು, ಇದ್ರ ಮಧ್ಯದಲ್ಲೇ ಈ ಥರ ಆಗಿರುವಂಥದ್ದು ನಿಜಕ್ಕೂ ಕೂಡ ಗಂಭೀರ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಕಣ್ರಿ. ಏನೇ ಇರಲಿ, ಇಂಥ ಜೋಡಿ ಆದಷ್ಟು ಬೇಗ ಒಂದಾಗ್ಲಿ ಅನ್ನೋದೇ ನಮ್ಮ ಕರ್ನಾಟಕದ ಎಲ್ಲ ಜನರ ಮನಸ್ಥಿತಿ ಹಾಗೂ ನಮ್ಮ ನ್ಯೂಸ್ ಚಾನೆಲ್ನ ಮನಸ್ಥಿತಿ ಕೂಡ. ಏನೇ ಇರಲಿ, ಆದಷ್ಟು ಬೇಗ ಒಂದಾಗಿ ಅಂತ ಕೇಳ್ಕೊತಾ ಈ ಒಂದು ವಿಷಯನ ಇಲ್ಲಿಗೆ ಮುಗಿಸ್ತೇವೆ. ನಿಮ್ಗೇನಾದರೂ ಕೂಡ ಚಂದನ್ ಶೆಟ್ಟಿ ಅವರು ಏನಕ್ಕೆ ಬೇರೆ ಆಗಿರ್ಬೋದು ಅನ್ನೋ ಮಾಹಿತಿ ಸಿಕ್ಕಿದ್ರೆ ದಯವಿಟ್ಟು ಕಮೆಂಟ್ನ ಮೂಲಕ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದ.